ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ತಪ್ಪು ಮಾಹಿತಿ ಅದೇನೋ ಲೈಕ್ಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರ ಮಾಡುವಂಥ ವೀಡಿಯೋಗಳಲ್ಲಿ ಅನೇಕರು ತಪ್ಪು ಮಾಹಿತಿ ಕೊಡ್ತಾರೆ. ಬಿಸಿನೀರಿಗೆ ನಿಂಬೆ ರಸ ಹಾಕ್ಕೊಂಡು ಸೇವನೆ ಮಾಡಿ, ಮತ್ತು ನಮ್ಮ ಸಂಸಾರಗಳಲ್ಲಿ ಹೆಣ್ಮಕ್ಳು ನಿಂಬೆ ರಸದಿಂದ ಚಿತ್ರಾನ್ನ ಮಾಡ್ತಾರೆ. ಇವುಗಳನ್ನು ತಪ್ಪನ್ನು ತಿಳ್ಕೊಂಡು ಮಾಡೋದು ವಿಷಕಾರಿ ಅಂಶ ಆಗ್ತದೆ. ಜಾಸ್ತಿ ಬಿಸಿನೀರಿಗೆ ರಸವನ್ನು ಹಾಕಿದಾಗ ಅದು ವಿಷವಾಗಿ ಪರಿವರ್ತನೆ ಆಗುತ್ತೆ. ಅದೇ ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಉಪ್ಪೆಲ್ಲ ಹಾಕಿ ಏನು ಚಿತ್ರಾನ್ನ ಥರ ಮಾಡಿ ಗೊಜ್ಜು ಮಾಡಿ ಅದಕ್ಕೆ ಬಿಸಿ ಬಿಸಿಯಲ್ಲಿ ರಸವನ್ನು ಹಿಂಡ್ತಾರೆ. ಇದೇನಾಗುತ್ತೆ, ವಿಷವಾಗಿ ಪರಿವರ್ತನೆ ಹೊಂದುತ್ತೆ. ಆದ್ದರಿಂದ ಈ ತಪ್ಪುಗಳನ್ನು ಮಾಡಬೇಡಿ. ಇನ್ನೂ ಅನೇಕ ಇದೆ, ಆದರೆ ಒಂದೊಂದಾಗಿ ಅನೇಕ ಮರ್ತು ಬಿಡ್ತಾರೆ, ಒಂದೊಂದಾಗಿ ತಿಳಿಸ್ತಾ ಇದ್ದೀನಿ. ಈ ತಪ್ಪುಗಳನ್ನು ಮಾಡಬೇಡಿ. ಮತ್ತು ಅತಿ ಹೆಚ್ಚು ನೀರು ಸೇವನೆ ಮಾಡಿ. ಆದಷ್ಟು ಈ ವಿದ್ಯುತ್ ಶಕ್ತಿಯಿಂದ ಶುದ್ಧೀಕರಣ ಮಾಡಿರ್ತಕ್ಕಂತಹ ನೀರನ್ನು ಸೇವನೆ ಮಾಡಬೇಡಿ. ನಮ್ಮ ನಲ್ಲಿ ನೀರೇನೆ ಯಾವುದು ಕೆಲವು ಟಾಟಾ ಸ್ವಚ್ಛ ಇಂಥವೆಲ್ಲ ಬಂದಿದೆ, ಅದರ ಮುಖಾಂತರ ಶುದ್ಧೀಕರಣ ಮಾಡಿಕೊಂಡು ನೀರನ್ನು ಸೇವನೆ ಮಾಡಿ. ಅತಿ ಹೆಚ್ಚು ನೀರು ಸೇವನೆ ಮಾಡಿ. ನೀರು ಕಡಿಮೆ ಕುಡಿದಷ್ಟು ನಮ್ಮ ಆರೋಗ್ಯ ಕೆಡುತ್ತೆ. ನೀರು ಚೆನ್ನಾಗಿ ಕುಡೀರಿ. ಮತ್ತು ಈ ಕಲ್ತಿ ಅಡುಗೆ ಎಣ್ಣೆಗಳನ್ನು ತ್ಯಜಿಸಿ ಶುದ್ಧವಾದ ಎಣ್ಣೆಯನ್ನು ಸೇವನೆ ಮಾಡಿ. ಹೃದಯಕ್ಕೂ ಪ್ರತಿಯೊಂದಕ್ಕೂ ಅದು ಒಳ್ಳೆಯದಾಗುತ್ತೆ, ನಮ್ಮ ಆಯಸ್ಸು ಜಾಸ್ತಿ ಆಗುತ್ತೆ. ಅದು ಬಿಟ್ಟು ನಾವೇನು ಮಾಡ್ತೀವಿ ಸ್ನೇಹಿತರೆ, ಬಜಾರಲ್ಲಿ ನೋಡಿ ಕೆಲವೊಂದು ಆಯಿಲನ್ನು ಶೈನಿಂಗ್ ಬರಲಿಕ್ಕೆ ಆಯಿಲ್ ಮಾಡ್ತಾರೆ, ಮಸಾಜ್ ಮಾಡ್ತಾರೆ. ಅದಕ್ಕೆ ಆಪಲ್ಗೆ ಇದಕ್ಕೆ ಪ್ರತಿಯೊಂದು ಹಣ್ಣು ಹಂಪಲಿಗೂ ಆಯಿಲನ್ನು ಮಸಾಜ್ ಮಾಡೋ ಕಾರಣ ಶೈನಿಂಗ್ ಬರಲಿ, ಅಟ್ರಾಕ್ಷನ್ನು ಅಂತ. ಅವೆಲ್ಲ ಸ್ವಲ್ಪ ದೂರ ಇಡಿ. ದೂರ ಇಡೋದು ಭಾರಿ ಒಳ್ಳೆಯದು. ನಮಗೆ ಯಾವುದೋ ಎಣ್ಣೆ ಶೈನಿಂಗ್ಗೋಸ್ಕರ ಅಪ್ಲೈ ಮಾಡಿ ಆ ಎಣ್ಣೆ ಸೇವನೆ ಮಾಡಿದ್ರೆ ಅನೇಕ ನಮ್ಮ ಅವಯವಗಳಿಗೆ ತೊಂದರೆಯಾಗುತ್ತೆ. ಇಂಥದನ್ನು ಮನವರಿಕೆಯನ್ನು ಮಾಡಿಕೊಂಡು ಕೆಲವು ವಿರುದ್ಧ ಆಹಾರಗಳನ್ನು ಸೇವನೆ ಮಾಡೋಕ್ಕೆ ಹೋಗಬೇಡಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.